ನಮಸ್ತೆ ಕರ್ನಾಟಕ, ಇದು ಬಿಗ್ ಬಾಸ್. ಇದು ಒಂದು ಕನಸಿನ ಕೋಟೆ. ಅವರವರ ಪ್ರಪಂಚದಿಂದ ಕಳೆದು ಹೋಗಿ ಬಿಗ್ ಬಾಸ್ ಪ್ರಪಂಚದಲ್ಲಿ ತಮ್ಮನ್ನು ತಾವೇ ಹುಡುಕುವ ಹೋರಾಟ. ಹತ್ತು ಸೀಸನ್ ದಾಟಿ ಬಂದ್ರೂ ಹಲವಾರು ಪ್ರಶ್ನೆಗಳು ಹಾಗೇ ಇವೆ. ಬಂದೋರಿಗೆ ಇಲ್ಲಿ ಬದುಕೋದು ಸಂಕಟ ಅನ್ಸಿದ್ರೆ, ನೋಡೋರ್ಗೆ ಕಂಟೆಸ್ಟೆಂಟ್ಗಳದ್ದು ನಾಟಕ ಅನ್ಸಿದೆ. ಯುವಕರು ಇಲ್ಲಿ ನಡೆಯೋ ಲವ್ ಸ್ಟೋರಿಗಳಿಗೆ ನಾನೇ ಡೈರೆಕ್ಟರ್ ಅಂದ್ರೆ, ಹಿರಿಯರು ಇಲ್ಲಾಗೋ ಜಗಳಗಳಿಗೆ ನಾನೇ ಗಾಡ್ ಫಾದರ್ ಅಂತಿದ್ದಾರೆ. ಇಷ್ಟೆಲ್ಲದರ ಮಧ್ಯೆ ಹತ್ತು ವರ್ಷದ ಪರಿಚಯ ಇದ್ರೂ ಬಿಗ್ ಬಾಸ್ ಯಾರು ಅನ್ನೋ ಕುತೂಹಲ ಇದ್ದೇ ಇದೆ. ಎಷ್ಟೋ ಸಲ ಉತ್ತರ ಕೊಟ್ಟಿದ್ರು ಬಿಗ್ ಬಾಸ್ ಅಕಸ್ಮಾತ್ ಸ್ಕ್ರಿಪ್ಟೆಡ್ ಆಗಿದ್ರೆ ಅನ್ನೋ ಅನುಮಾನ ಮಾತ್ರ ಹಾಗೇ ಇದೆ. <laughs> ಹತ್ತು ವರ್ಷಗಳಿಂದ ಈ ಆಟ ನಡೀತಾನೇ ಇದೆ. ಆದ್ರೆ ಈಗ ಆಟವನ್ನ ಉಲ್ಟಾ ಮಾಡೋ ಮನಸ್ಸಾಗಿದೆ. ಈ ಬಾರಿಯ ಸೀಸನ್ ಮತ್ತೆ ಮನೆಯ ಡಿಸೈನ್ ಎರಡು ಬದಲಾಗಿದೆ. ಒಂದಾಗಿದ್ದ ಮನೆ ಈಗ ಎರಡಾಗಿದೆ. ಒಂದು ಸ್ವರ್ಗ, ಇನ್ನೊಂದು ನರಕ. ಸ್ವರ್ಗ. ಸ್ವರ್ಗದಲ್ಲಿ ಸುಪ್ಪತ್ತಿಗೆಯ ತೇಲಾಟ ಇಲ್ಲದೆ ಹೋದ್ರೂ ಬದುಕು ಸುಖವಾಗಿರುತ್ತೆ. ಊಟ ಉತ್ಕೃಷ್ಟವಾಗಿ ಇಲ್ಲದೆ ಇದ್ರೂ ಉತ್ತಮವಾಗಿರುತ್ತೆ. ಬೇಕಾದಾಗ ನಿದ್ದೆಗೆ ಅವಕಾಶ ಇಲ್ಲದೆ ಹೋದ್ರೂ ನೆಮ್ಮದಿಯಂತೂ ಇರುತ್ತೆ. ಸೌಲಭ್ಯಗಳು ಸಾವಿರಾರು ಸಿಗದೇ ಇದ್ರೂ ಸಾಕಾಗೋಷ್ಟು ಮಾತ್ರ ಇದ್ದೇ ಇರುತ್ತೆ. ಇಷ್ಟೆಲ್ಲ ಇರೋ ಸ್ವರ್ಗದ ಪಕ್ಕದಲ್ಲೇ ನರಕನೂ ಇದೆ. ನರಕ ಎಣ್ಣೆಯಲ್ಲಿ ಕರಿಯೋ ಶಿಕ್ಷೆ ಕೊಡದೆ ಹೋದ್ರೂ ನೋವಲ್ಲಂತೂ ಬೇಯಿಸುತ್ತೆ. ಹಾಸಿಗೆ ಮುಳ್ಳಿನದ್ದಲ್ಲದೆ ಇದ್ರೂ ನಿದ್ದೆಯನ್ನಂತೂ ಕಸಿದುಕೊಳ್ಳುತ್ತೆ. ಉಪವಾಸ ಹಾಕದೆ ಹೋದ್ರೂ ಊಟಕ್ಕೆ ಹೋರಾಟ ಮಾಡಬೇಕಾಗತ್ತೆ. ಸ್ವರ್ಗ ಕಣ್ಣೆದುರಿಗೆ ಕಾಣಿಸ್ತಿದ್ರೂ ಅನುಭವಿಸೋಕೆ ಮಾತ್ರ ಸಾಧ್ಯವಾಗದಂತಿರುತ್ತೆ. ಹೊಸ ಅನುಮಾನಗಳೊಂದಿಗೆ, ಹೊಸ ಕುತೂಹಲದೊಂದಿಗೆ, ಹೊಸ ಕೌತುಕದೊಂದಿಗೆ ತಯಾರಾಗಿ. ಇದು ಸ್ವರ್ಗ ನರಕದ ಹೊಸ ಅಧ್ಯಾಯ. ಬಿಗ್ ಬಾಸ್ ಸೀಸನ್ ಹನ್ನೊಂದು, ಸೀಸನ್ ಹನ್ನೊಂದು, ಸೀಸನ್ ಹನ್ನೊಂದು.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.